ಕೃಷ್ಣ ಪರಮಾತ್ಮ ದೇವಕಿಯ ವಸುದೇವನ ಉದರದಿಂದ ಹುಟ್ಟಿ ಬರುವಕ್ಕಿಂತ ಮುನ್ನ
ಹಾ ಹಾ ಏನಾತ್ರಿ?
ದೇವಕಿಯ ಅಣ್ಣ ವಸುದೇವನ ಬೀಗ ಕೃಷ್ಣ ಪರಮಾತ್ಮನ ಸ್ವಾದರ ಮಾವ ಕಂಸ.
ಹಾ ಹಾ ಕಂಸ.
ತಂಗಿ ಮ್ಯಾಲ ಬಹಳ ಪ್ರೇಮ ಇದ್ದ. ನಮ್ಮ ತಂಗಿಗೆ ಬೇಕಾದಟ್ಟು ಖರ್ಚು ಬರಲಿ ಲಗ್ನ ಮಾಡಿ ಕೊಡ್ಬೇಕತ್ತ ವಸುದೇವನ ಜೋಡಿ ತಂಗಿ ದೇವಕಿನ ಲಗ್ನ ಮಾಡಿದ.
ಹೌದು ಹೌದು ಹೌದು.
ಊರಾಗ ಮೆರವಣಿಗೆ ಬರ್ತಿತ್ತು. ಊದುತ್ತ ಬಾರಿಸುತ್ತ ಬರುವಾಗ ಒಬ್ಬ ಪಂಚಾಂಗ ಹೇಳುವಂತ ಜ್ಯೋತಿಷ್ಯ ಹೇಳ್ತಾನ, ರಾಜಾ ಕಂಸ, ನಿಮ್ಮ ತಂಗಿನಿಟ್ಟೆಲ್ಲ ಖರ್ಚು ಮಾಡಿ ನೀ ಲಗ್ನ ಮಾಡಿ ಮೆರವಣಿಗೆ ಮಾಡಾಕತ್ತಿದ್ದಿ ಊರಾಕರಿ, ನಿಮ್ಮ ತಂಗಿ ಹೊಟ್ಟೆಲಿಂದ ಹುಟ್ಟಿರ್ತಕ್ಕಂಥ ಕಂದನದಿಂದ ನಿನಗೆ ಮರಣದು ಅಂತೇಳಿ ಹೇಳಿಬಿಟ್ಟ.
ಹಾ ಏನ್ ಹೇಳ್ತಾನ್ರಿ? ಹಾ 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 ಹೌದ್.
ಯಾವ ಪಾಲ ಮಾತಾಡಕತ್ತೀವಿ?
ಮಗನ ಫಲ ರೀ.
ಸುಳ್ಳ ಹೂ ಅನ್ಬೇಡ.
ಹಾ ಹಾ
ಅವಾಗ ಕಂಸ ಏನ್ ಮಾಡ್ದ, ತಂಗಿಗೆ ತಂಗಿ ಗಂಡಗ ತಂದರ್ನ ತನ್ನ ಅರಮನೆ ಒಳಗ ಬಂದಿ ಖಾನೆದಾಗ ಮುಚ್ಚಿಟ್ಟು ಬಿಟ್ಟ.
ಏನ್ ಮಾಡಿದ್ರಿ? ಹಾ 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 ಹಾ
ಅಂದ್ರ ಜೈಲಿನೊಳಗ ಹಾಕಿಬಿಟ್ಟ.
ಆಕಿನೊಂದು ಕೊಲೆಯಾಗ ಅವನೊಂದು ಕೊಲೆಯಾಗ.
ಇಲ್ಲ, ಮ್ಯಾಲೊಬ್ರನ್ನ ತೆಳಗೊಬ್ರನ್ನ ಒಟ್ಟಾರೆ ಬಂಧನದೊಳಗ ಹಾಕ್ಯಾನ.
ಹಾ ಹಂಗ್ಯಾಗ್ರಿ? ಏ ಒಟ್ಟು ಬಂದನದೊಳಗೆ ಹಾಕ್ಯಾನ ಹಿಂಗೆ ತಿಳ್ಕೊರಿ.
ಹಾ, ಅವಾಗ
ಸುಮ್ಮ ಎಲ್ಲಿದ್ ನಾ ಬೇಸ್ಕೊಲಿ. ಹಾ
ಮುಂದ್ ಒಂದಾನ ಒಂದು ದಿವಸ ದೇವಕಿ ಗರ್ಭ ಮೂಡಿತು ಅಂತಂದ್ರ ರಾತ್ರಿ ಹಡ್ದಿಲ್ಲ ಅಂದ್ರ ಮುಂಜಾನೆ ಎದ್ದ ಹಸಿಗೂಸಿನ ಏನ್ ಮಾಡ್ತಿದ್ದ, ಕಾಲು ಹಿಡಿದು ತಂದು ಕಲ್ಲು ಪಡಿ ಮ್ಯಾಲ ಬಡ್ದು ಕೊಂದು ಹೋಗಿದ್ ಬಿಡ್ತಿದ್ದ.
ಹಾ ಹಾ ಅಯ್ಯೋ ಪಾಪ. ಹೌದು ಹೌದ್ರಿಪ್ಪ.
ಹಿಂಗ ಒಂದ್ ಅಲ್ಲ ಎರಡು ಅಲ್ಲ ಆರೋಳ ಕೂಸಿನ ಕೊಂದು ಹೋಗದ.
ಹಾ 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 ಹಾ
ಸ್ವಾದರ ಮಾವ ಕಂಸ ತಂಗಿ ಹೊಟ್ಟೆಲ್ಲಿ ಹುಟ್ಟಿದಂತ ಮಕ್ಕಳಿಗೆ ಆರೋಳ ಕೂಸಿನ ಕಲ್ಲು ಪಡಿ ಮ್ಯಾಲ ಬಡದು ಕೊಂದು ಹೋಗದ.
ಹಾ ಹಾ ಹಾ
ಆವಾಗ ಎಂಟನೆಯ ಗರ್ಭ ದೇವಕಿ ಉದರದಿಂದ ಸಾಕ್ಷಾತ್ ಪರಮಾತ್ಮನ ಅವತಾರ ಮೂಡಿತು.
ಹೌದಲ್ರಿಪ್ಪ ಹೌದು.
ವಸುದೇವ ದೇವಕಿ ಎತ್ತಿದ್ರು, ಆರೋಳ ಕೂಸು ನಮ್ಮ ಉದರದಿಂದ ನಮ್ಮ ಒಡಲೊಳಗೆ ಹುಟ್ಟಿದ್ರು ಸಹಿತ ಮಕ್ಕಳ ನಮ್ಮ ಉಡಿ ಒಡಗ ಆಡಲಿಲ್ಲ, ಎದಿ ಹಾಲು ಕುಡಿಲಿಲ್ಲ, ನಮ್ಮ ಬಾಳೆ ಬರಿದಾಯ್ತು, ಕಾಯಿ ಹರಿದ ಬಳ್ಳಿ ಹಂಗಾಯ್ತು, ನಮ್ಮ ಜೀವನ ವ್ಯರ್ಥ ಆಯ್ತು ಅಂತ ಬಂದಿ ಕನ್ಯದಾಗ ಕೂತಲ್ತಿದ್ರು.
ಸಹಿತ ಹೌದ್ ಆಯ್ತಲ್ರಿಪ್ಪ. ಹೌದಲ್ರಿಪ್ಪ ಹೌದು.
ಎಂಟನೆಯ ಗರ್ಭ ದೇವಕಿ ಒಡಲೊಳಗ ಹುಟ್ಟಿ ಕೃಷ್ಣ ಪರಮಾತ್ಮ ಮಧ್ಯರಾತ್ರಿ ಹನ್ನೆರಡು ಗಂಟೆ ರೋಹಿಣಿ ನಕ್ಷತ್ರ ವಾರ ಬುಧವಾರ ಕೃಷ್ಣ ಪರಮಾತ್ಮನ ಜನನಾಯ್ತು.
ಹೊಟ್ಟಿ ಹಾ ಬುಧವಾರ ಹಾ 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 ಹೌದು.
ಆಕಾಶವಾಣಿ ಆಗಿತ್ತು ಯಾರಿಗೆ? ವಸುದೇವಗ.
ಹಾ ಹಾ
ಹುಟ್ಟಿದ ತಕ್ಷಣ ಈ ಕೂಸಿಗೆ ಜಾಗ ಬದಲಾಯಿಸಬೇಕು.
ಹಾ ಹೌದಲ್ರಿಪ್ಪ.
ಆ ಟೈಮದೊಳಗ ಅದೇ ಟೈಮದೊಳಗ ಯಶೋದಿ ಉದರದಿಂದ ಒಂದು.